ಸರ್, ನಮಗೆ ಗೊತ್ತಿರೋ ಪ್ರಕಾರ ಹಾಸನದಲ್ಲಿ ನನಗೆ ಇರ್ತಕ್ಕಂಥದ್ದು ಸರ್, ಟೋಟಲ್ ಆನೆ ಸಂಘರ್ಷದಿಂದ ಒಂದು ಎಂಬತ್ತು ಎಂಬತ್ತೈದು ಜನ ಸತ್ತೋಗಿದ್ದಾರೆ. ಹಾಸನದಲ್ಲಿ ಒಂದು ಮೂವತ್ತು ಮೂವತ್ತೈದು ಆಗಿರ್ಬೋದು ಸರ್. ಆನೆಯಿಂದನೇ ಹೆಚ್ಚಾಗಿ ದಾಳಿ ಆಗಿರ್ತಕ್ಕಂಥದ್ದು ಸರ್. ಈಗ ಮೊನ್ನೆ ಒಂದು ಕಾಡೆಮ್ಮೆಯಿಂದ ದಾಳಿ ಆಯಿತು, ಅವರು ಕೂಡ ಡೆತ್ ಆದರು ಕೊಣಗೂರು ಪಂಚಾಯತಿ ವ್ಯಾಪ್ತಿಯಲ್ಲಿ. ಅದೇ ಟೋಟಲಿ ಆನೆ ಸಂಘರ್ಷದಿಂದ ಜಾಸ್ತಿ ಕಾಡು ಸಂಘರ್ಷ. ಮೊನ್ನೆ ಈಗ ಇಲ್ಲಿ ಈ ಚಾಮರಾಜನಗರ ಆ ಭಾಗದಲ್ಲಿ ಅದು ಹೇರೂರು ಅಂತ ಯಾವುದದು, ಆ ಸರಗೂರು ಆ ಭಾಗದಲ್ಲಿ ಚಿರತೆ ದಾಳಿಯಾಗಿ ಪಾಪ ಪ್ರಾಣ ಕಳ್ಕೊಂಡಿರ್ತಕ್ಕಂಥದ್ದನ್ನ ಆ ಭಾಗದಲ್ಲಿ ನಿರಂತರ ಎರಡು ಮೂರು ಪ್ರಕರಣಗಳಾಗೋಯ್ತು ಆಲ್ರೆಡಿ.
ಮೈಸೂರು ಹತ್ರ ಹುಲಿ, ಸರ್ಗೂರು,
ಹುಲಿ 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 ದಾಳಿಯಿಂದ ಪ್ರಾಣ ಕಳ್ಕೊಂಡಿರ್ತಕ್ಕಂಥದ್ದು ರೈತರು ನಾವು ನೋಡಿದೀವಿ.
ಹುಲಿ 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 ಹುಲಿ
ಈ ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಸರ್ಕಾರ ರೈತರ ಬಗ್ಗೆ ಗಮನ ಹರಿಸ್ತಾ ಇಲ್ವಾ ಅಂತಕ್ಕಂಥದ್ದು ನಮ್ಮ ಒಂದು ಸಂಶಯ ಮತ್ತು ಆರೋಪ.
ಈ ನವೆಂಬರ್ ಕ್ರಾಂತಿ ವಿಚಾರದಲ್ಲಿ ಡೆವಲಪ್ಮೆಂಟ್ ಆಕ್ಟಿವಿಟೀಸ್ಗೆ ತೊಂದರೆ ಆಗ್ತದೆ ಅಂತ ಅನಿಸ್ತಾ ಇಲ್ಲ?
ಖಂಡಿತ ಹಾಗೆ ಆಗತ್ತೆ, ಖಂಡಿತ ಹಾಗೆ ಆಗತ್ತೆ. ತಮಗೆ ಗೊತ್ತಿರ್ಬೋದು ಏನಾಗುತ್ತೆ ಅಂತ ಹೇಳಿದ್ರೆ, ಬರೀ ಇದರಲ್ಲೇ ಕಾಲ ಕಳೀತಾ ಹೋದ್ರೆ ಎಲ್ಲ ಒಂದ್ ಕಡೆ ಅಧಿಕಾರಿಗಳು ತನ್ನ ಮಾಡಬೇಕಾದಂಥ ಕೆಲಸದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಲ್ಲ, ಎಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಏನೋ ಅಂತಕ್ಕಂಥದ್ದು ಅವರಲ್ಲಿ ಒಂಥರ ಭಾವನೆ. ಈ ನಿಟ್ಟಿನಲ್ಲಿ ಈ ಗೊಂದಲಗಳ ನಡುವೆ ಅಭಿವೃದ್ಧಿಗೆ ಅಡ್ಡಿ ಆಗಬಾರ್ದು ಅಂತಕ್ಕಂಥ ನಮ್ಮ ಉದ್ದೇಶ.
ಕೃಷಿ ಕೃಷಿ ಸಚಿವರ ಪ್ರವಾಸ
ಮತ್ತೆ ಮಾನ್ಯ ಕೃಷಿ ಸಚಿವರು ಸ್ವಲ್ಪ ಬಂದ್ಬಿಟ್ಟು ನೋಡಬೇಕು, ರೈತರು ಯಾವ ಪರಿಸ್ಥಿತಿಲಿದ್ದಾರೆ, ಯಾವ ಸಂಕಷ್ಟದಲ್ಲಿದ್ದಾರೆ, ಏನೇನು ಹಾನಿ ಆಗಿದೆ ಅಂತಕ್ಕಂಥದ್ದನ್ನ ಕೃಷಿ ಸಚಿವರು ಅವರೇ ಖುದ್ದಾಗಿ ಬಂದು ನೋಡ್ತಕ್ಕಂಥ ಕೆಲಸ ಮಾಡಬೇಕು ಅಂತಕ್ಕಂಥ ನಮ್ಮ ಮನವಿ. ರೈತರುಗಳು ತುಂಬಾ ಸಂಕಷ್ಟದಲ್ಲಿದ್ದಾರೆ. ರೈತರುಗಳನ್ನೇನಾದ್ರೂ ಕೂಡ ನಾವು ಈ ಸಂಕಷ್ಟದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಜವಾಬ್ದಾರಿಯುತಗಿರ್ತಕ್ಕಂಥ ರಾಜ್ಯ ಸರ್ಕಾರ ರೈತರಿಗೆ ಸ್ಪಂದಿಸ್ತಲೇ ಹೋದ್ರೆ ಖಂಡಿತವಾಗ್ಲೂ ಕೂಡ ಮುಂಬರ್ತಕ್ಕಂಥ ದಿನಗಳಲ್ಲಿ ರೈತರು ಬಹುದೊಡ್ಡ ಕಷ್ಟಕ್ಕೀಡಾಗ್ತಾರೆ. ರೈತರೇನಾದ್ರು ಸಂಕಷ್ಟಕ್ಕೆ ಸಿಲುಕಿದ್ರೆ ರಾಜ್ಯದಲ್ಲಿ ಆರ್ಥಿಕ ಶಕ್ತಿಗೆ ಹೊಡೆತ ಬೀಳುತ್ತೆ. ಈ ನಿಟ್ಟಿನಲ್ಲಿ ನಾನು ಸರ್ಕಾರಕ್ಕೆ ಒತ್ತಾಯವನ್ನು ಮಾಡ್ತೀನಿ, ರೈತರ ಸಂಕಷ್ಟಕ್ಕೆ ತಾವು ಧಾವಿಸಿ ರೈತರಿಗೆ ಕೊಡಬೇಕಾಗಿರ್ತಕ್ಕಂಥ ಪರಿಹಾರವನ್ನ ಸರಿಯಾದ ಸಮಯದಲ್ಲಿ ಕೊಟ್ಟರೆ ರೈತರು ಕೂಡ ನೆಮ್ಮದಿಯಿಂದ ಇರಲಿಕ್ಕೆ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ಕಾಂಗ್ರೆಸ್ ಅವರು ಹಲವಾರು ಆಶ್ವಾಸಗಳನ್ನ ಕೊಟ್ಟಿದ್ರು.
ಆಶ್ವಾಸ.
ಉದಾಹರಣೆಗಳಿಗೆ ಒಂದು ಮೂರು ನಾಲ್ಕು ಹೇಳ್ತೀನಿ ನಾನು. ಕಿಸಾನ್ ಸರ್ವೋದಯ ನಿಧಿ ಕೃಷಿಯನ್ನ ಆಧುನಿಕ ಆಧುನೀಕರಣಗೊಳಿಸಲು ಐದು ವರ್ಷಕ್ಕೆ ಒಂದೂವರೆ ಲಕ್ಷ ಕೋಟಿ ನೀಡುವುದು ನೀಡುವುದಾಗಿ ಭರವಸೆ ನೀಡಲಾಗಿತ್ತು, ಆದರೆ ಕೊಟ್ಟಿಲ್ಲ. ಕನಿಷ್ಠ ಬೆಂಬಲ ಬೆಲೆಯನ್ನು ಕೃಷಿ ಬೆಲೆ ಆಯೋಗದ ಸಲಹೆಯಂತೆ ಅನುಷ್ಠಾನ ಮಾಡುವುದಾಗಿ ಹೇಳಿತ್ತು, ಆದರೆ ಮಾಡಿಲ್ಲ. ರೈತ ಹೋರಾಟಗಾರರ ಮೇಲೆ ಇರ್ತಕ್ಕಂಥ ಪ್ರ ಪ್ರಕರಣಗಳನ್ನ ವಾಪಸ್ ಪಡೆಯುವುದಾಗಿ ಆಶ್ವಾಸನೆ ನೀಡಿತ್ತು. ಇನ್ನು ದಿನೇ ದಿನೇ ಕೇಸ್ ಜಾಸ್ತಿ ಆಗ್ತಾದೆ ಹೊರತು ಕೇಸ್ನ ವಾಪಸ್ ತಗೊಳ್ಳೋದ್ರ ಬಗ್ಗೆ ತಲೆನೇ ಕೆಡಿಸ್ಕೊಂಡಿಲ್ಲ. ಅದೇ ರೀತಿಯಲ್ಲಿ ಬೆಳೆ ಸಾಲದ ಮಿತಿಯನ್ನು ಹದಿನೈದು ಲಕ್ಷಕ್ಕೆ ಏರಿಸುವುದಾಗಿ ತಿಳಿಸಿತ್ತು, ಅದನ್ನು ಕೂಡ ಮಾಡಿಲ್ಲ.
ನೇಗಿಲು ತುಡಿತ ಯೋಜನೆ ಅಡಿಯಲ್ಲಿ ಭೂರಹಿತ ಕೃಷಿಕರ ಏಳಿಗೆಗಾಗಿ ಐನೂರು ಕೋಟಿ ನೀಡುವುದನ್ನು ಹೇಳಿತ್ತು, ಅದನ್ನು ಕೂಡ ಮಾಡಿಲ್ಲ. ಜಲಚೇತನ ಆಂದೋಲನದ ಅಡಿಯಲ್ಲಿ ಹನಿ ನೀರಾವರಿಗೆ ಉಪಯೋಗಿಸುವ ಉಪಕರಣಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಸಹಾಯಧನವನ್ನು ನೀಡುವುದಾಗಿ ಹೇಳಿತ್ತು, ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಸಬ್ಸಿಡಿ ಇವತ್ತಂಗ ಕೊಟ್ಟಿಲ್ಲ. ಈ ರೀತಿ ಹಲವಾರು ಆಶ್ವಾಸನೆಗಳನ್ನು ಕ್ಷೀರಕ್ರಾಂತಿ ಕ್ರೆಡಿಟ್ ಕಾರ್ಡ್ ಐವತ್ತು ಸಾವಿರ ಮಿತಿಯವರೆಗೆ ನೀಡುವುದಾಗಿ ಹೇಳಿತ್ತು, ಅದನ್ನು ಕೂಡ ಮಾಡಿಲ್ಲ. ಕ್ಷೀರಧಾರ ಯೋಜನೆಗಳಿಗೆ ಕೃಷಿಗೆ ನೀಡುವ ಪ್ರೋತ್ಸಾಹಧನ ಏಳು ರೂಗಳನ್ನು ನೀಡುವುದಾಗಿ ಹೇಳಿತ್ತು, ಏಳು ರೂಪಾಯಿ ಕೊಡ್ತೀವಿ ಅಂತ ಹೇಳಿದ್ರು, ಎಲ್ಲಿ ಕೊಟ್ಟಿದ್ದಾರೆ? ಅದನ್ನು ಕೂಡ ಕೊಟ್ಟಿಲ್ಲ. ಈ ರೀತಿ ಹಲವಾರು ಆಶ್ವಾಸನೆಗಳನ್ನ ಅಧಿಕಾರಕ್ಕೆ ಬರಲಿಕ್ಕಿಂತ ಮುಂಚೆ ರೈತರಿಗೆ ಕೊಟ್ಟಿತ್ತು. ಆದರೆ ಎಲ್ಲ ಒಂದು ಕಡೆ ತಾನು ನೀಡಿರ್ತಕ್ಕಂಥ ಆಶ್ವಾಸನೆಗಳನ್ನ ಈಡೇರಿಸುವಲ್ಲಿ ವಿಫಲ ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈಗ ಹೋರಾಟಕ್ಕೆ.